ಬೇಸಿಗೆ ಅಂದರೆ ನಮ್ಮ ಟೈಲಲ್ಲಿ ಹೀಟ್ ಅಬ್ಸರ್ವೇಷನ್ ಮಾಡಲ್ಲ, ಟೈಲ್ ಮೇಲೆ ನೀರು ನಿಲ್ಲಲ್ಲ, ಮಳೆ ಬಂದರೆ ನಿಮಗೆ ವಾಟರ್ ಲೀಕೇಜ್ ಬರಲ್ಲ, ಪಾಚಿ ಕಟ್ಟಲ್ಲ. ನಮ್ಮ ಟೈಲಲ್ಲಿ ಕಾಬ್ವೆಬ್ ಟೆಕ್ನಾಲಜಿ ಯೂಸ್ ಮಾಡಿದ್ವಿ. ಕಾಬ್ವೆಬ್ ಟೆಕ್ನಾಲಜಿ ಏನಂದರೆ ಟೈಲಲ್ಲಿ ಮೇಲ್ ಫಿಮೇಲ್ ಲಾಕ್ ಇರುತ್ತೆ.
Okay. Hi, I'm Varsha. So I came across this product called Nano Ceramic Roofing Tiles. ಈ ಪ್ರಾಡಕ್ಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಖಂಡಿತ roofing ಇಂಡಸ್ಟ್ರಿಲಿ ಒಂದು ಟ್ರೆಂಡ್ ಸೃಷ್ಟಿ ಮಾಡುತ್ತದೆ. ಈಗ ನಮ್ಮ ಜೊತೆ ಕರ್ನಾಟಕದಿಂದ RM Sridhar ಅವರಿದ್ದಾರೆ. ಬನ್ನಿ, ಅವರನ್ನೇ ಈ ಟೈಲ್ ಬಗ್ಗೆ ಕೇಳೋಣ. ನಮಸ್ತೆ ಸರ್.
ನಮಸ್ತೆ, ಹೇಳಿ ಮೇಡಮ್.
ಸೊ ನಿಮ್ಮ roofing ಟೈಲ್ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಓಕೆ, ಖಂಡಿತ ತಿಳಿಸೋಣ ಮೇಡಮ್.
ನಿಮ್ಮ ಬ್ರೌಚರ್ನ ನೋಡಿದೆ, ಅದರಲ್ಲಿ ಕೆಲವೊಂದು ಡೌಟ್ ಇದೆ. ಒಂದು, ನೀವು ಲಾಂಗ್ ಲಾಸ್ಟಿಂಗ್ ಅಂತ ಮೆನ್ಷನ್ ಮಾಡಿರಲ್ಲ, ಅದು ಹೇಗೆ ಸಾಧ್ಯ?
ಹಾಂ, ಹೇಳ್ತೀನಿ ಅದ್ರ ಬಗ್ಗೆ. ಏನಂದರೆ ನಮ್ಮ ಟೈಲಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ವಾಟರ್ ನಿಮಗೆ ನಿಲ್ಲಲ್ಲ ಟೈಲ್ ಮೇಲೆ. ಅದ್ರಲ್ಲಿ ನಾವು ವಾಟರ್ ರಿಪೆಲ್ ಟೆಕ್ನಾಲಜಿ ಯೂಸ್ ಮಾಡಿದಿರೋದ್ರಿಂದ ನಿಮಗೆ ಅದು ನಿಮಗೆ ನೀರು ನಿಲ್ಲಲ್ಲ, ಪಾಚಿ ಕಟ್ಟಲ್ಲ ಒಂದು.
ಓಕೆ. ಹಾಂ ಹಾಂ. ಓ, ಓಕೆ
ಮತ್ತು ಬಿಸಿಲಿಗೆ ಹೀಟ್ ಅಬ್ಸರ್ವ್ ಮಾಡಲ್ಲ ನಮ್ಮದು.
Okay.
It is made up of MFP, mineral filled polymer. ನಾವು ಯೂಸಿಂಗ್ ನ್ಯಾನೋ ಟೆಕ್ನಾಲಜಿ, ನಾವು ಕೆಮಿಕಲ್ ಮಿನರಲ್ಸು ನ್ಯಾನೋ ಪಾರ್ಟಿಕಲ್ಸ್ನ ಬೈಂಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ. ಓಕೆ.
ಸೊ ಅದರಿಂದ ನಿಮಗೆ ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಲೈಫ್ ಇರುತ್ತೆ.
ನಿಮ್ಮ ಟೈಲ್ಸ್ನ ಫಾರೆಸ್ಟ್ ಏರಿಯಾ, ಹಿಲ್ ಸ್ಟೇಷನಲ್ಲಿ ಎಲ್ಲ ಹಾಕಿದ್ರೆ ಅನಿಮಲ್ಸ್ ಕಡೆಯಿಂದ ಸೇಫ್ಟಿ ಬರುತ್ತಾ ಸರ್?
ಖಂಡಿತ ಇದೆ ಮೇಡಮ್. ಆ್ಯಕ್ಚುಲಿ ಹೇಗಂದರೆ ನಮ್ಮದು ಟೈಲ್ ಏನಾಗುತ್ತೆ ಅಂದರೆ ಇಂಟರ್ಲಾಕ್, ಕಾಬ್ವೆಬ್ ಟೆಕ್ನಾಲಜಿ ಯೂಸ್ ಮಾಡಿರೋದು ಇಂಟರ್ಲಾಕಿಂಗ್ ಟೈಲ್ ಇರುತ್ತೆ.
ಓಕೆ
ಟೈಲಲ್ಲೇ ನಿಮಗೆ ಮೇಲು ಫಿಮೇಲ್ ಇಂಟರ್ಲಾಕ್ ಇರುತ್ತೆ. ಮತ್ತು ಪ್ರತಿಯೊಂದು ಟೈಲ್ಗೂ ನಾವು ಸ್ಕ್ರೂ ಹಾಕ್ತೀವಿ.
ಓಕೆ.
ಸೊ ಮಂಗಗಳು ಮಂಗಗಳು ಟೈಲ್ ಮಾಡ್ತವೆ, ಆಟಾಡೋಕ್ಕೆ ಅಂತ ತೆಗಿತವೆ.
ಹಾಂ ಹಾಂ. ಹ್ಞೂ.
ನಮ್ಮದ್ರಲ್ಲಿ ಕೈ ಹಾಕೋಕ್ಕೂ ಜಾಗ ಇರಲ್ಲ ಮಂಗಕ್ಕೆ.
ಓಕೆ.
ಜಂಪ್ ಮಾಡ್ತಾ ಬ್ರೇಕ್ ಆಗಲ್ಲ. ನಾವೇ ವಾಕ್ ಮಾಡ್ಬೋದು ಆ್ಯಕ್ಚುಲಿ ಟೈಲ್ ಮೇಲೆ.
ಹ್ಞೂ ಹ್ಞೂ.
ಆಫ್ಟರ್ ಲೇಯಿಂಗ್ ನೀವು ವಾಕ್ ಮಾಡ್ಬೋದು.
ಓಕೆ.
ಮತ್ತು ಮಳೆ ನೀರು ನಿಲ್ಲಲ್ಲ, ಪಾಚಿ ಕಟ್ಟಲ್ಲ. ಈವನ್ ಕೂಡ ಪಿಕಾಕ್ ಕೂಡ ಜಂಪ್ ಮಾಡುತ್ತೆ, ಹೈಟಿಂದ ಜಂಪ್ ಮಾಡುತ್ತೆ.
ಹ್ಞೂ ಹ್ಞೂ
ಆ ಕೂಡ ನಮ್ಮ ಟೈಲ್ ಬ್ರೇಕ್ ಆಗಲ್ಲ.
ಹ್ಞೂ ಹ್ಞೂ. Okay.
Definitely you can use this tile in hill station ಆಗಲಿ, ಇಲ್ಲ ಇಂಟೀರಿಯರ್ ಪ್ಲೇಸ್ಗಳಾಗಲಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ.
ಫಾರೆಸ್ಟ್ ಏರಿಯಾದಲ್ಲಿ ಯೂಸ್ ಮಾಡ್ಬೋದು. ಯಾಕಂದರೆ ಟೈಲ್ನ ಈಸಿಯಾಗಿ ತೆಗಿಲಿಕ್ಕಾಗಲ್ಲ, ಅದರಿಂದ ನೀವು ಖಂಡಿತ ಯೂಸ್ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ. ನಿಮ್ಮ ಟೈಲ್ ಡಿಸೈನು, ವೆರೈಟೀಸು ಎಲ್ಲ ಜನಕ್ಕೂ ಹೆಂಗೆ ಅಟ್ರಾಕ್ಟ್ ಮಾಡ್ತೀರಾ?
ಹಾಂ, ಖಂಡಿತ ಇಷ್ಟ ಆಗುತ್ತೆ ಮೇಡಮ್. ಯಾಕಂದರೆ ನಾವು ಬರೀ ಒಂದೇ ಒಂದು ಸೆಗ್ಮೆಂಟ್ ಜನರನ್ನ ನಾವು ಅಟ್ರಾಕ್ಟ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ನಮ್ಮಲ್ಲಿ ಈಗ ಜೆ ಸೀರೀಸ್ ಅಂತ ಇದೆ, ಅದು ಜಾಪನೀಸ್ ಸೀರೀಸ್. ಇದು ಟ್ರೆಡಿಷ್ನಲ್ ಲುಕ್ ಬರುತ್ತೆ ನಿಮಗೆ.
ಓಕೆ.
ಇನ್ನೊಂದು ಯುರೋಪಿಯನ್ ಈ ಬಾಕ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಯುರೋಪಿಯನ್ ಸೀರೀಸ್. ಅದು ನಿಮಗೆ ಮಾಡ್ರನ್ ಹೌಸ್ಗಳಿಗೆ ಅವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ. ಓಕೆ.
ಸ್ಪ್ಯಾನಿಷ್ ಅಂತ ಬಂದಿದೆ, ಇನ್ನೊಂದು you series ಅಂತ ಬಂದಿದೆ.
ಹ್ಞೂ.
You series ನಮ್ಮದು you series ಮತ್ತು J series, it's looks traditional look.
okay Okay.
So that kind of customer ಬರ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ.
ಹ್ಞೂ.
ಮಾಡ್ರನ್ ಇದೆ, ಅದಕ್ಕೆ ಈ ಬಾಕ್ಸ್ ಇದೆ, ಸ್ಪ್ಯಾನಿಷ್ ಇದೆ.
ಓಕೆ.
ಸೊ ನಮ್ಮಲ್ಲಿ ಎಲ್ಲ ವೆರೈಟೀಸ್ ಇದೆ, ಎಲ್ಲ ವರ್ಗದ ಜನಗಳನ್ನ ನಾವು ಸ್ಯಾಟಿಸ್ಫೈಡ್ ಮಾಡ್ತೀವಿ.
ಎಲ್ಲ roofing ಸೆಗ್ಮೆಂಟು ತುಂಬ ವೆಯ್ಟ್ ಆಗಿದೆ, ನಿಮ್ದು ಹೆಂಗೆ ಲೈಟ್ ವೆಯ್ಟ್ ಆಗಿದೆ?
ಹಾಂ, ಖಂಡಿತ ತಿಳಿಸ್ಕೊಡ್ತೀನಿ ಮೇಡಮ್. ನಮ್ಮದು ಆ್ಯಕ್ಚುಲಿ ತುಂಬ light weight material. We are using nano ceramic, nano particles and with chemical minerals actually, MFP.
Okay.
ನಮ್ಮದು ಟೈಲ್ ಬಂದು J series 400 gram.
ಹ್ಞೂ.
Spanish tile 2.5 tile ಬಂದು ನಿಮಗೆ ಬರೀ 1.25 kg ತೂಕ ಬರುತ್ತೆ.
ಆಮೇಲೆ ನಮಗೆ ಹೆವಿ ಸ್ಟ್ರಕ್ಚರ್ ಅವಶ್ಯಕತೆ ಇಲ್ಲ, ಎಲ್ಲ 16 ಗೇಜ್ ಯೂಸ್ ಮಾಡ್ತೀವಿ. ಸ್ಟ್ರಕ್ಚರು ಲೈಟ್ ವೇಟ್ ಇರುತ್ತೆ, ಟೈಲು ಲೈಟ್ ವೇಟ್ ಇರುತ್ತೆ. ನಿಮಗೆ ಬಿಲ್ಡಿಂಗ್ ಯಾವುದೇ ಥರ ತೂಕ ಬೀಳಲ್ಲ, ವಾಲ್ ಕ್ರ್ಯಾಕ್ಸ್ ಬರಲ್ಲ. ಅದರಿಂದ ಕಸ್ಟಮರು ನಮಗೆ ಅಟ್ರಾಕ್ಟ್ ಆಗ್ತಾರೆ, ಲೈಟ್ ವೇಟ್ ಇರುತ್ತೆ. ಯಾಕಂದ್ರೆ ನಮ್ಮದು second floor, third floor, fourth floor, fifth floor ಎಲ್ಲ ಯೂಸ್ ಮಾಡ್ತಾ ಇದೀವಿ. ಬಿಲ್ಡಿಂಗ್ ಯಾವುದೇ ವೆಯ್ಟ್ ಬೀಳಲ್ಲ, ಮತ್ತೆ ಗಾಳಿ ಬಂದರೆ ಹಾರಲ್ಲ, ಇಂಟರ್ಲಾಕಿಂಗ್ ಇರುತ್ತೆ. So it is safety to use our roofing madam.
ಎಲ್ಲ ವೆದರ್ ಕಂಡೀಷನ್ಗೂ ನಿಮ್ಮ ಟೈಲ್ ಹೆಂಗ್ ಸಪೋರ್ಟ್ ಮಾಡುತ್ತೆ ಸರ್?
ಹಾಂ ಮೇಡಮ್, ಹೇಳ್ತೀನಿ ನೋಡಿ ಮೇಡಮ್. ಬೇಸಿಗೆಗಾಲ, ಬೇಸಿಗೆ ಅಂದರೆ ನಮ್ಮ ಟೈಲಲ್ಲಿ ಹೀಟ್ ಅಬ್ಸರ್ವೇಷನ್ ಮಾಡಲ್ಲ. ಮಳೆಗಾಲ ತಗೊಳ್ಳಿ, ವಾಟರ್ ರಿಪೆಲ್ ಕಂಡೀಷನ್ ಇದೆ, ಟೈಲ್ ಮೇಲೆ ನೀರು ನಿಲ್ಲಲ್ಲ, ಮಳೆ ಬಂದರೆ ನಿಮಗೆ ವಾಟರ್ ಲೀಕೇಜ್ ಬರಲ್ಲ, ಪಾಚಿ ಕಟ್ಟಲ್ಲ. ಥರ್ಡ್ ಒನ್ನು ನಿಮಗೆ ಗಾಳಿ, ಚಳಿಗಾಲ ಗಾಳಿ ಹೆವಿ ವಿಂಡ್ ಬೀಸುತ್ತೆ. ಡಿಸೆಂಬರ್ ಜನವರಿ ಎಲ್ಲ ತುಂಬ ಗಾಳಿ ಬೀಸುತ್ತೆ, ನಿಮ್ಗೆ ಗೊತ್ತಿರುತ್ತೆ. ನಮ್ಮ ಟೈಲಲ್ಲಿ ಕಾಬ್ವೆಬ್ ಟೆಕ್ನಾಲಜಿ ಯೂಸ್ ಮಾಡಿದ್ವಿ. ಕಾಬ್ವೆಬ್ ಟೆಕ್ನಾಲಜಿ ಏನಂದರೆ ಟೈಲಲ್ಲಿ ಮೇಲ್ ಫಿಮೇಲ್ ಲಾಕ್ ಇರುತ್ತೆ. ಪ್ರತಿಯೊಂದು ಟೈಲ್ಗೂ ಇಂಟರ್ಲಾಕ್ ಕೂರಿಸ್ತೀವಿ, ಪ್ರತಿಯೊಂದು ಟೈಲ್ಗೂ ಸ್ಕ್ರೂ ಹಾಕ್ತೀವಿ, ಎರಡೆರಡು ಸ್ಕ್ರೂ ಹಾಕ್ತೀವಿ. ಎಷ್ಟೇ ಜೋರು ಗಾಳಿ ಬಂದರೂ ಎದುರಲ್ಲ. ಅದಾಯಿತು. ಮತ್ತು ನೀವು ಮಳೆಗಾಲದಲ್ಲಿ ಇನ್ನೊಂದು ನಾನು ಪಾಯಿಂಟ್ ಆ್ಯಡ್ ಮಾಡ್ತೀನಿ, ಸಿಡ್ಲು ಬರುತ್ತೆ. ನಮ್ಮ ಟೈಲಲ್ಲಿ ಡೈ ಎಲೆಕ್ಟ್ರಿಕ್ ಮೆಟೀರಿಯಲ್ ಯೂಸ್ ಮಾಡಿರೋದ್ರಿಂದ ಸಿಡ್ಲು ಕೂಡ ನಿಮ್ಮ ಮನೆ ಒಳಗಡೆ ಪಾಸ್ ಆಗಲ್ಲ. So you'll be safe in our under roofing, our nano ceramic roofing, you'll be safe. Even RCC ಕೂಡ ಒಂದೊಂದ್ಸಲ ನಿಮಗೆ ಲೈಟ್ನಿಂಗ್ ಪಾಸ್ ಆಗುತ್ತೆ, ನಮ್ಮದ್ರಲ್ಲಿ ಪಾಸ್ ಆಗಲ್ಲ. ನವಡೇಸ್ you are seeing ಎಲ್ಲ RCC ಮೇಲೆ roofing is a trend. So customer preferably our nano ceramic only maximum because of its unique features different from other tiles madam.
Thank you so much sir, ಈ ಪ್ರಾಡಕ್ಟ್ ಬಗ್ಗೆ ಇಷ್ಟು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದಕ್ಕೆ.
Thank you madam.
Thank you. I surely recommend this product to my Thanks.
Thank you. Thank you. Yes.
ಇದು ತುಂಬಾ ಪ್ರಬಲವಾಗಿದೆ.
More than 10,000 satisfied customers across India.